ಎಲ್ಲರಿಗೂ ನಮಸ್ತೆ. ನಾನಿವತ್ತು ಬೆಳಗಿನ ತಿಂಡಿಗೆ ಏನು ಮಾಡ್ಕೊಳ್ತಿದ್ದೇನೆ ನೋಡಿ, ಸಜ್ಜಿಗೆ ಉಪಯೋಗಿಸಿ ಒಂದು ರವೆ, ಬಾಂಬೆ ರವೆನ ಉಪಯೋಗಿಸಿ ತರಕಾರಿಗಳನ್ನೆಲ್ಲ ಉಪಯೋಗಿಸಿ ಒಂದು ವೆರೈಟಿಯ ಸಜ್ಜಿಗೆ ಬಾತ್ ಮಾಡ್ತಿದ್ದೇನೆ ನೋಡಿ. ಇದಕ್ಕೆ ಮೇನ್ ಅಂತ ಹೇಳಿದರೆ ನಾನು ಹೆಸರು ಕಾಳನ್ನು ಉಪಯೋಗಿಸ್ತೇನೆ. ಮೊಳಕೆ ತರಿಸಿದ ಹೆಸರು ಕಾಳನ್ನು ಒಂದು ಕಪ್ಪು ಉಪಯೋಗಿಸ್ತೇನೆ. ಅದಕ್ಕಾಗಿ ನಾನು ಒಂದು ಕಪ್ ರವೆ ತಗೊಂಡು ಹುರ್ಕೊಳ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಚೆನ್ನಾಗಿ ಹುರಿಬೇಕು, ಆಗ ಬಿಡಿ ಬಿಡಿಯಾಗಿ ಚೆನ್ನಾಗಿ ಬರ್ತದೆ. ಚೆನ್ನಾಗಿ ಕೆಂಪಾಗೋ ತನಕ ಹುರಿದು ಬಿಟ್ಟು ತುಪ್ಪ ಇದ್ದರೆ ಒಂದು ಎರಡು ಚಮಚ ತುಪ್ಪ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಇನ್ನೊಂದು ಎರಡು ಚಮಚ ಎಣ್ಣೆ ಮಿಕ್ಸ್ ಮಾಡ್ಕೊಳ್ಳಿ. ತುಪ್ಪ ಇಲ್ಲ ಅಂದರೆ ಪರವಾಗಿಲ್ಲ, ಎಣ್ಣೆನೇ ಹಾಕ್ಕೊಂಡು ಮಾಡ್ಕೊಳ್ಳಿ. ಅದಕ್ಕೆ ಒಂದು ಎರಡು ಚಕ್ಕೆ ತುಂಡು ಚಿಕ್ಕದು, ಆಮೇಲೆ ಒಂದು ನಾಲ್ಕು ಲವಂಗನ ಹಾಕ್ಕೊಬಿಟ್ಟು ಒಗ್ಗರಣೆ ಥರ ಮಾಡ್ಕೊಳ್ಳಿ. ಅದಕ್ಕೆ ಒಂದು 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 ಚಮಚ ಸಾಸಿವೆನ ಹಾಕಿದ್ದೇನೆ ನಾನು. ಸಾಸಿವೆ ಹಾಕಿಬಿಟ್ಟು ಸಾಸಿವೆ ಸಿಡಿದ ಮೇಲೆ ಒಂದು ಚಿಕ್ಕ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನೆಲ್ಲ, ತೋರಿಸಿದ್ನೆಲ್ಲ, ಅದನ್ನು ಹಾಕ್ಕೊಳ್ಳುವ. ಸ್ವಲ್ಪ ಕೆಂಪಗಾದ ನಂತರ ಎರಡು ದೊಣ್ಣೆ ಮೆಣಸಿನಕಾಯನ್ನು ನಾನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೇನೆ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡುವ. ಒಂದು ಅರ್ಧ ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಳುವ. ಚೆನ್ನಾಗಿರ್ತದೆ ಸ್ಮೆಲ್ಲು, ಪರಿಮಳ ಒಳ್ಳೆ ಬರ್ತದೆ. ಒಂದು ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೇನೆ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಳುವ. ಜಾಸ್ತಿ ಏನು ಬೇಯೋದು ಬೇಕಾಗಿಲ್ಲ, ಸ್ವಲ್ಪ ಬಾಡಿಸ್ಕೊಳ್ಳುವ. ನಂತರ ಅದೇ ಬಾಡಿಸ್ಕೊಂಡ ನಂತರ ನಾನು ನೋಡಿ ಮೊಳಕೆ ತರಿಸಿದ ಹೆಸರು ಕಾಳನ್ನು ಒಂದು ಕಪ್ಪು ಸ್ವಲ್ಪ ಬೇಯಿಸಿಟ್ಕೊಂಡಿದ್ದೇನೆ ಐದು ನಿಮಿಷ ಮೊದಲೇ. ಸ್ವಲ್ಪ ನೀರು ಜಾಸ್ತಿ ಹಾಕಿಬಿಟ್ಟು ಬೇಯಿಸ್ಕೊಂಡಿದ್ದೇನೆ, ಯಾಕಂದರೆ ಅದೇ ನೀರನ್ನು ಇದಕ್ಕೆ ಹಾಕ್ಕೊಳ್ಬೋದು ಅಂತ. ಬಿಸಿ ಇದೆ ಅದು. ಒಂದು ಮೂರು ಟೊಮೆಟೊನ ಇದಕ್ಕೆ ಹಾಕಿ ಫ್ರೈ ಮಾಡಿಕೊಳ್ಳುವ. ಟೊಮೆಟೊ ಬಾತ್ ಕೂಡ ಆಗ್ತದೆ, ಹೆಸರು ಕಾಳು ಟೊಮೆಟೊ ಬಾತ್ ಕೂಡ ಆಗ್ತದೆ. ಇದು ತಿನ್ನಲಿಕ್ಕೆ ಕೂಡ ಅಷ್ಟು ಚೆನ್ನಾಗಿದೆ. ಆಮೇಲೆ ನಾನು ನೋಡುವಾಗ ತಿನ್ನಲಿಕ್ಕೆ ಕೂಡ ಅಷ್ಟು ಚೆನ್ನಾಗಿ ಬರ್ತದೆ ನೋಡಿ. ಈ ಥರ ಅದೇ ಹೆಸರು ಕಾಳು ಬೇಯಿಸಿದ ನೀರನ್ನು ಹೆಸರು ಕಾಳನ್ನು ಹಾಕಿಬಿಟ್ಟು, ನೀರು ಕುದ್ದು ಇಳಿಸಿದ ನೀರದು ಹಾಕಿಬಿಟ್ಟು ಚೆನ್ನಾಗಿ ತಿರ್ಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಚಿಟಿಕೆ ಅರಿಶಿನ ಪುಡಿ ಕೂಡ ಹಾಕ್ಕೊಳ್ಳಿ, ಇಲ್ಲಿ ಮಿಸ್ ಆಗಿದೆ, ಹಾಕ್ಕೊಳ್ಳಿ, ಆವಾಗ ಚೆನ್ನಾಗಿ ಬರ್ತದೆ ನೋಡಿ. ಸಜ್ಜಿಗೆ ತಯಾರಾಗ್ತಾಯಿದೆ. ಹೆಸರು ಕಾಳಿನ ಸಜ್ಜಿಗೆ ಸೂಪರಾಗಿದೆ, ಚೆನ್ನಾಗಿ ಬರ್ತದೆ. ತಿಂದು ನೋಡಿ ನೀವು ಒಮ್ಮೆ ಮಾಡಿಕೊಂಡು, ಸಖತ್ತಾಗಿರ್ತದೆ ಸ್ನೇಹಿತರೆ. ಎಲ್ಲರೂ ಮಾಡಿಕೊಂಡು ತಿಂದುಬಿಟ್ಟು ಹೇಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಲೈಕ್ ಮಾಡಿ, ಶೇರ್ ಮಾಡಿ ಎಲ್ಲರೂ. ಎಲ್ಲರಿಗೂ ಧನ್ಯವಾದಗಳು. ನೀವೊಮ್ಮೆ ಈ ಥರ ಮಾಡಿಕೊಂಡು ತಿಂದುಬಿಟ್ಟು ಹೇಳಿ. ಎಷ್ಟು ಬಿಡಿ ಬಿಡಿಯಾಗಿ ಕೇಸರಿ ಭಾತ್ ಥರ ಬಿಡಿ ಬಿಡಿ ಇದೆ ನೋಡಿ. ತರಕಾರಿಗಳನ್ನ ಯಾವುದು ಕೂಡ ಹಾಕ್ಕೊಳ್ಬೋದು ನೀವು. ಎಲ್ಲರಿಗೂ ಧನ್ಯವಾದಗಳು.